ನಮಸ್ಕಾರಗಳು. ಈ ಇಂದಿನ ಅಧಿವೇಶನದಲ್ಲಿ ಹಲ್ಮಿಡಿ ಶಾಸನದ ಪಠ್ಯ ಮತ್ತು ಅದರ ವಸ್ತುವನ್ನು ಕುರಿತ ಹಾಗೆ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದೆ. ಹಲ್ಮಿಡಿ ಶಾಸನದಲ್ಲಿ ಕಾಣಿಸುವಂತಹ ಚಾರಿತ್ರಿಕವಾದಂತಹ ಅಂಶಗಳು ಯಾವುದು ಅಂತ ಹೇಳಿ ನೋಡೋದಾದರೆ, ಪಲ್ಮಿಡಿ ಅನ್ನುವಂಥದ್ದು ಹಲ್ಮಿಡಿ ಗ್ರಾಮ ಅಂತ ಹೇಳಿ ನಮಗೆ ಗೊತ್ತಿರುವಂಥದ್ದು. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿಗೆ 7 ಮೈಲು ಅಂತರದಲ್ಲಿರುವಂತಹ ಒಂದು ಗ್ರಾಮ. ಈ ಹಲ್ಮಿಡಿಯಲ್ಲಿಗೆ ಸುಮಾರು 3 ಮೈಲು ದೂರದಲ್ಲಿರುವಂತಹ ಮಳವಳ್ಳಿ ಅನ್ನುವಂಥದ್ದು ಶಾಸನದಲ್ಲಿ ಬಂದಿರುವಂತಹ ಇನ್ನೊಂದು ಗ್ರಾಮ. ಈ ಹಲ್ಮಿಡಿ ಮತ್ತು ಮುಳವಳ್ಳಿ ಎರಡೂ ಊರುಗಳ ವಿಚಾರವನ್ನು, ಗ್ರಾಮದ ವಿಚಾರವನ್ನು ತಿಳಿಸುವ ಒಂದು ಚಾರಿತ್ರಿಕವಾದಂಥ ಅಂಶ ಈ ಶಾಸನದಲ್ಲಿ ಇದೆ. ಅದರ ಜೊತೆಗೆ ಕದಂಬರ ಅರಸನಾದಂತಹ ಕಾಕುತ್ಸ ವರ್ಮ ಅವನನ್ನು ಕಲಭೋರನ ಅರಿ, ಇಲ್ಲಿ ತಪ್ಪಾಗಿದೆ, ಕುಲಭೋರನ ಅರಿ ಅಂತ, ಕಲಭೋರನ ಅರಿ ಅಂದರೆ ಕಲಭೋರನಿಗೆ ಶತ್ರುವಾಗಿದ್ದಂಥವನು ಅಂತ ಹೇಳಿ ಕೂಡ ಕರಿತಾ ಇದ್ದದ್ದನ್ನು ಪ್ರಸ್ತಾಪ ಮಾಡಲಾಗಿದೆ. ಈ ಕಲಭೋರನನ್ನು ಇತಿಹಾಸಕಾರರು ಕಲಬ್ರ ದೇಶದವರು ಅಂತ ಹೇಳಿ ಕರೆದಿರುವಂಥದ್ದು. ಮತ್ತು ಈತನ ಹೆಸರು ಪ್ರಾಚೀನ ಪಲ್ಲವ ಮತ್ತು ಗಂಗಾ ಶಾಸನಗಳು ಕೂಡ ಬಂದಿರುವಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಈ ಶಾಸನದಲ್ಲಿ ಉಲ್ಲೇಖ ಆಗಿರುವಂಥ ನರಿದಾವೆಳೆ ನಾಡು ಅನ್ನುವಂಥ ಸ್ಥಳದ ಬಗೆಗೆ ನೋಡೋದಾದರೆ, ಇದು ಬೇಲೂರು ತಾಲೂಕಿಗೆ ಉತ್ತರ ಭಾಗದಲ್ಲಿರುವಂತಹ ಸುತ್ತಮುತ್ತಲಿನ ಒಂದು ಪ್ರದೇಶ ಅಂತ ಹೇಳಿ ಇತಿಹಾಸಕಾರರು ಗುರುತಿಸಿದ್ದಾರೆ. ಇದು ಕೂಡ ಮುಖ್ಯವಾದಂಥ ಒಂದು ಚಾರಿತ್ರಿಕ ಅಂಶ. ಇದರ ಜೊತೆಗೆ ಕದಂಬ ಅರಸು ಕಾಕುತ್ಸ ವರ್ಮನಿಗೆ ಪಲ್ಲವ ಅರಸು ಆದಂತಹ ಸಿಂಹವರ್ಮ ಇಬ್ಬರು ಕೂಡ ಸಮಕಾಲೀನರು ಅನ್ನುವಂಥದ್ದು ಕೂಡ ಶಾಸನದ ಮೂಲಕವಾಗಿ ನಮಗೆ ಇತಿಹಾಸದ ಒಂದು ವಿಚಾರ ತಿಳಿದು ಬರುತ್ತೆ. ಇನ್ನೂ ಹಲವು ಚಾರಿತ್ರಿಕ ಅಂಶಗಳಿದ್ದಾವೆ. ಇದು ಮುಖ್ಯವಾದಂತಹ ಚಾರಿತ್ರಿಕ ಅಂಶಗಳು. ಶಾಸನದಲ್ಲಿ ಬರುವಂತಹ ಸಾಂಸ್ಕೃತಿಕ ಅಂಶಗಳನ್ನು ನಾವು ನೋಡೋದಾದರೆ, ಹಲ್ಮಿಡಿ ಶಾಸನ ಮೊದಲಿಗೆ ವಿಷ್ಣುವಿನ ಸ್ತುತಿಯಿಂದ ಆರಂಭ ಆಗುವಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಪ್ರಾಚೀನ ಕನ್ನಡಿಗರ ಬಹುಶ್ರೇಷ್ಠವಾದಂಥ ಮೌಲ್ಯ ಅನ್ನುವಂಥದ್ದು ದಾನ ಅನ್ನುವಂಥದ್ದು. ಅದು ಅವರ ಒಂದು ಪರಮೋಚ್ಚ ಸಂಸ್ಕೃತಿಯ ಪ್ರತೀಕವೂ ಕೂಡ ಹೌದು ಅಂತ ಹೇಳ್ಬೋದು. ಆದ್ದರಿಂದ ಇದು ಒಂದು ದಾನ ಶಾಸನವಾಗಿ ಮೊಟ್ಟ ಮೊದಲಿಗೆ ಕಾಣಿಸ್ಕೊಳ್ಳುತ್ತೆ. ಇನ್ನು ಬಹು ಶತಹವನ ಅಹವದುಳ್ ಅಂತ ಹೇಳಿ ಒಂದು ಮಾತು ಇಲ್ಲಿ ಬರುತ್ತೆ. ಈ ಮಾತು ನೂರಾರು ಯುದ್ಧಗಳೆಂಬ ಯಜ್ಞಗಳಲ್ಲಿ ಅನ್ನುವಂಥ ಅರ್ಥವನ್ನು ಒಳಗೊಂಡಿದೆ. ಇದೆಲ್ಲವೂ ಕೂಡ ಶಾಸನದಲ್ಲಿ ಕಂಡುಬರುವಂತಹ ಬಹುಮುಖ್ಯವಾದಂತಹ ಸಾಂಸ್ಕೃತಿಕ ಅಂಶಗಳು. ಹಾಗೆ ಶಾಸನದ ಭಾಷಾ ಅಂಶಗಳನ್ನು ನಾವು ಗಮನಿಸೋದಾದರೆ, ಹಲ್ಮಿಡಿ ಶಾಸನ ಕನ್ನಡ ಭಾಷೆಯ ಮೇಲೆ ಸಂಸ್ಕೃತದ ಪ್ರಭಾವ ಗಾಢವಾಗಿರುವಂಥದ್ದನ್ನು ತೋರಿಸುತ್ತೆ. ಪ್ರಾಚೀನ ಕಾಲದಿಂದಲೂ ಕೂಡ ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳ ಸಂಬಂಧ ಅನ್ಯೋನ್ಯವಾಗಿತ್ತು ಅನ್ನುವಂಥದ್ದು ಈ ಶಾಸನದ ಮೂಲಕ ನಮಗೆ ತಿಳಿದು ಬರುತ್ತೆ. ದ್ವಿತೀಯ ವಿಭಕ್ತಿ ಪ್ರತ್ಯಯದ ರಸ್ವ ಸ್ವರಾದಿ ಏನಿದೆ ಇಲ್ಲಿ ದೀರ್ಘ ಸ್ವರಾದಿ ಆಗಿರುವಂಥದ್ದನ್ನು ನೋಡ್ಬೋದು. ಆದಾನ್ ಇದಾನ್ ಅನ್ನುವಂಥದ್ದು ಇದಕ್ಕೆ ಉದಾಹರಣೆಯಾಗಿ ನೋಡ್ಬೋದು. ಹಾಗೆ ಷಷ್ಠಿ ವಿಭಕ್ತಿ ಪ್ರತ್ಯಯದ ಅ ಅನ್ನುವಂಥದ್ದು ಆಕಾರ ಆಗಿರುವಂಥದ್ದು, ಕಲಭೋರನ ಕಲಭೋರನ ಎಲ್ಲ ಭಟಾರಿಯ ಭಟಾರಿಯ ಅನ್ನುವಂಥದ್ದು ಆಗಿರುವಂಥದ್ದನ್ನು ನಾವು ನೋಡ್ಬೋದು.
ಈ ಶಾಸನಕ್ಕೆ ಸಂಬಂಧಪಟ್ಟಂತೆ ಕೆಲವು ಗ್ರಂಥಗಳನ್ನು ಕೂಡ ಪರಾಮರ್ಶನ ಮಾಡ್ಬೋದು. ಒಂದು ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಚಿದಾನಂದ ಮೂರ್ತಿಯವರು, ಹಾಗೆ MB Neginahal ಅವರ ಪ್ರಾಚೀನ ಕನ್ನಡ ಶಾಸನಗಳ ಭಾಷಿಕ ಅಧ್ಯಯನ ಅನ್ನುವಂಥದ್ದು, ಶಾಸನ ಸಂಗ್ರಹ ಮತ್ತು ಕನ್ನಡ ಶಾಸನ ಸಂಪದ, ಹಾಗೆ ಕರ್ನಾಟಕ ಶಾಸನ ಸಮೀಕ್ಷೆ. ಇದರ ಹೊರತಾಗಿ ಕೂಡ ಸಾಕಷ್ಟು ಗ್ರಂಥಗಳು ಶಾಸನಕ್ಕೆ ಸಂಬಂಧಪಟ್ಟಂತೆ ರಚನೆ ಆಗಿರುವಂಥದ್ದನ್ನು ನಾವು ನೋಡ್ಬೋದು. ನಮಸ್ಕಾರಗಳು.